ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಸೀತೆಯು ನಿರಪರಾಧಿಗಳನ್ನು ಕೊಲ್ಲದಿರುವಂತೆಯೂ ಅಹಿಂಸಾ ವ್ರತವನ್ನು ಪರಿಪಾಲಿಸು ಅಹಿಂಸಾ ವ್ರತವನ್ನು ಪರಿಪಾಲಿಸುವಂತೆಯೂ ಶ್ರೀರಾಮನಿಗೆ ಹೇಳಿದುದು ಎಂಬ ಒಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಸುತೀಕ್ಷ್ಣೇನಾಭ್ಯನುಜ್ಞಾತಂ ಪ್ರಸ್ಥಿತಂ ರಘುನಂದನಂ ಹೃದಯ ಸ್ನಿಗ್ಧಯಾ ವಾಚ ಭರ್ತಾರಮಿದಮಬ್ರವೀತ್. ಸುತೀಕ್ಷ್ಣ ಮುನಿಗಳ ಅನುಮತಿಯನ್ನು ಪಡೆದು ದಂಡಕಾರಣ್ಯವಾಸಿಗಳಾದ ಋಷಿಗಳ ಆಶ್ರಮ ಮಂಡಲವನ್ನು ಸಂದರ್ಶಿಸುವ ಸಲುವಾಗಿ ಹೊರಟಿದ್ದ ಪತಿಯಾದ ಶ್ರೀರಾಮನನ್ನು ಕುರಿತು ಸೀತಾದೇವಿಯು ಹೃದಯಂಗಮವಾಗಿಯೂ ಸ್ನೇಹಯುಕ್ತವಾಗಿಯೂ ಇದ್ದ ಈ ಮಾತನ್ನು ಹೇಳಿದಳು. ಅಯಂ ಧರ್ಮ ಸುಸೂಕ್ಷ್ಮೇಣ ವಿಧಿನಾ ಪ್ರಾಪ್ಯತೆ ವ್ಯಸನಾತ್ಯ ವ್ಯಸನ್ ವ್ಯಸನಾತ್ ಕಾಮಜಾದಿಹ. ರಾಮಭದ್ರ, ನೀನು ಮಹಾಪುರುಷನು. ಅಧರ್ಮವೆಂಬುದು ಅತ್ಯಂತ ಸೂಕ್ಷ್ಮವಾದ ರೀತಿಯಲ್ಲಿ ಮನುಷ್ಯನಿಗೆ ಬಂದು ಬಿಡುತ್ತದೆ. ಕಾಮಜನ್ಯವಾದ ಕಾಮಜನ್ಯನಾದ ವ್ಯಸನಗಳಿಂದ ನಿವೃತ್ತನಾದವನಿಗೆ ಮಾತ್ರ ಈ ಅಧರ್ಮದಿಂದ ತಪ್ಪಿಸಿ ತಪ್ಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ತ್ರೀಣ್ಯೇವ ವ್ಯಸನಾನ್ಯತ್ರ ಕಾಮಜಾನಿ ಭವನ್ಸುತ ಭವಂದ್ಯುತ ಮಿಥ್ಯಾವಾಕಂ ಪರಮಕಂ ತಸ್ಮಾತ್ ಗುರುತರಾವುಭೌ. ಕಾಮಜನ್ಯವಾದ ವ್ಯಸನಗಳು ಮೂರು. ಇವುಗಳಲ್ಲಿ ಸುಳ್ಳು ಹೇಳುವುದು ಎಂಬುದು ಸಾಮಾನ್ಯ ವ್ಯಸನಗಳಿಗಿಂತವಾದುದು. ಆದರೆ ಉಳಿದ ಎರಡು ವ್ಯಸನಗಳು ಸುಳ್ಳು ಹೇಳುವುದಕ್ಕಿಂತಲೂ ಗುರುತರವಾದವುಗಳು. ಪರದಾರಾಭಿಗಮನಂ ವಿನಾ ವೈರಂಚ ರೌದ್ರತ ಮಿಥ್ಯಾವಾಕ್ಯಂ ನ ನತೇ ಭೂತಂ ನ ಭವಿಷ್ಯತಿ ರಾಘವ. ಪರಸ್ತ್ರೀಯರೊಡನೆ ಸಮಾಗಮ ವೈರಕ್ಕೆ ಕಾರಣವೇ ಇಲ್ಲದೆಡೆಯ ಗಮ ವೈರಕ್ಕೆ ಕಾರಣವೇ ಇಲ್ಲದೆಡೆಯಲ್ಲಿ ರೌದ್ರ ಭಾವವನ್ನು ತಾಳುವುದು, ಇವು ಕಾಮಜನ್ಯವಾದ ಮತ್ತೆರಡು ವ್ಯಸನಗಳು. ಇದರಲ್ಲಿ ಮೊದಲನೆಯದಾದ ಸುಳ್ಳು ಹೇಳುವಿಕೆಯು ನಿನಗೆ ಹಿಂದೆಯೂ ಇರಲಿಲ್ಲ, ಮುಂದೆಯೂ ಬರುವುದಿಲ್ಲ. ಕುತೋಭಿಲಾಷಣಂ ಸ್ತ್ರೀಣಾಂ ಪರೇಶಾಂ ಧರ್ನಾಶನಂ ತವ ನಾಸ್ತಿ ಮನುಷ್ಯೇಂದ್ರ ನ ಚ ನ ಚ ಭೂತೆ ಕದಾಚನ ಮನಸ್ಯಪಿ ತಥಾ ರಾಮ ನ ಚೈತದ್ವಿದ್ಯತೆ ಕ್ವಚಿತ್ ಸ್ವದಾರ ನಿರತಸ್ತ್ವಂಚ ನಿತ್ಯಮೇವ ನೃಪಾತ್ಮಜ. ಧರ್ಮನಾಶಕವಾದ ಪರಸ್ತ್ರೀಯನ ಮೇಲಿನ ಅಭಿಲಾಷೆಯು ಧರ್ಮಮೂರ್ತಿಯಾದ ನಿನಗೆ ಹೇಗೆ ತಾನೇ ಇದ್ದೀತು? ಆ ದೋಷವು ನಿನ್ನಲ್ಲಿ ಈಗಲೂ ಇಲ್ಲ, ಹಿಂದೆಯೂ ಇರಲಿಲ್ಲ. ಆ ಅಭಿಲಾಷೆಯು ನಿನಗೆ ಮನಸ್ಸಿನಲ್ಲಿ ಕೂಡ ಒಮ್ಮೆಯೂ ಸುಳಿಯುವುದಿಲ್ಲ.
ರಾಜಕುಮಾರನೇ, ನೀನು ಯಾವಾಗಲೂ ನಿನ್ನ ಪತ್ನಿಯಲ್ಲಿಯೇ ಅನುರಕ್ತನಾಗಿರತಕ್ಕವನು. ಆದುದರಿಂದ ಮಿಥ್ಯಾ ವಾಕ್ಯದ ದೋಷವಾಗಲಿ ನಿನ್ನಲ್ಲಿ ಇರುವುದಿಲ್ಲ. ಸತ್ಯಸಂಧನೆ, ಮಹಾಭಾಗನೆ, ಲಕ್ಷ್ಮಣಾಗ್ರಜನೆ, ನೀನು ಸತ್ಯಸಂಧನು, ತಂದೆಯ ನಿರ್ದೇಶದಂತೆ ನಡೆಯತಕ್ಕವನು. ನಿನ್ನಲ್ಲಿ ಸತ್ಯ, ಧರ್ಮ ಮುಂತಾದ ಸದ್ಗುಣಗಳೆಲ್ಲವೂ ಮೂರ್ತಿಮತ್ತಾಗಿ ನೆಲೆಸಿವೆ. ಜಿತೇಂದ್ರಿಯರಾದವರು ಮಾತ್ರವೇ ಈ ಸದ್ಗುಣಗಳನ್ನು ಹೊಂದಿರುತ್ತಾರೆ. ಶುಭದರ್ಶನನೇ, ನೀನು ಇಂದ್ರಿಯಗಳನ್ನು ನಿನ್ನ ವಶದಲ್ಲಿ ಇಟ್ಟುಕೊಂಡಿರುವೆ ಎಂಬ ವಿಷಯವನ್ನು ನಾನು ಚೆನ್ನಾಗಿ ಬಲ್ಲೆನು. ತೃತೀಯಂ ಯದಿದಂ ರೌದ್ರಂ ಪರಪ್ರಾಣಾಭಿಹಿಂಸನಂ ನಿರ್ವೈರಂ ಕ್ರಿಯತೆ ಮೋಹ ತಚ್ಚತೆ ಸಮುಪಸ್ಥಿತಂ. ವೈರವೇ ಇಲ್ಲದೆ ಇಲ್ಲದೆ ಒಬ್ಬನ ಮೇಲೆ ಕ್ರೌರ್ಯದಿಂದ ವರ್ತಿಸುವುದು ಕಾಮಜನ್ಯವಾದ ಮೂರನೆಯ ಗುಣವಾಗಿದೆ. ಇದು ಇತರರ ಪ್ರಾಣಹಿಂಸಕವಾದುದು. ಮೋಹದ ಕಾರಣದಿಂದಾಗಿ ಈ ಮೂರನೆಯ ವ್ಯಸನವು ನಿನ್ನಲ್ಲಿ ಈಗ ಉಂಟಾಗಿದೆ. ಏಕೆಂದರೆ ಈ ಹಿಂದೆ ಅರಣ್ಯವಾಸಿಗಳು ಶ್ರೀರಾಮನಲ್ಲಿ ಬೇಡಿವಾಸಿಗಳು ಶ್ರೀರಾಮನಲ್ಲಿ ಬೇಡಿಕೊಂಡಾಗ ಶ್ರೀರಾಮನು ನೀವು ಆಜ್ಞಾಪಿಸಿದರೆ ಸಾಕು, ಇಲ್ಲಿರುವ ರಾಕ್ಷಸರನ್ನೆಲ್ಲ ಸಂಹರಿಸುತ್ತೇನೆ ಎಂದು ಹೇಳಿದ್ದನಲ್ಲವೇ? ದಂಡಕಾರಣ್ಯವಾಸಿಗಳಾದ ಋಷಿಗಳ ರಕ್ಷಣಾರ್ಥವಾಗಿ ಯುದ್ಧದಲ್ಲಿ ನೀನು ರಾಕ್ಷಸರನ್ನು ವಧಿಸುವುದಾಗಿ ಪ್ರತಿಜ್ಞೆಯನ್ನು ಮಾಡಿರುವೆ. ಈ ಕಾರಣದಿಂದಲೇ ನೀನು ಧರ್ಮನೊಡನೆ ದಂಡಕಾರಣ್ಯಕ್ಕೆ ಹೊರಟಿರುವೆ. ಹೀಗೆ ಹೊರಟಿರುವುದನ್ನು ನೋಡಿ ನನ್ನ ಮನಸ್ಸು ಚಿಂತಾಕುಲವಾಗಿದೆ. ಸತ್ಯನಿಷ್ಠೆ, ಆಶ್ರಿತ ವಾತ್ಸಲ್ಯ, ಮಾಡಿದ ಪ್ರತಿಜ್ಞೆಯನ್ನು ಯಾವುದೇ ಕಷ್ಟ ಬಂದರೂ ಪೂರ್ಣಗೊಳಿಸುವ ದೃಢತೆ, ಇವೇ ಮುಂತಾದ ಸದ್ವೃತ್ತಿಗಳು ನಿನ್ನಲ್ಲಿ ನೆಲೆಸಿರುವುದನ್ನು ಸ್ಮರಿಸುತ್ತಿರುವ ನಾನು ಸಮಯದಲ್ಲಿ ನಿನಗೆ ಶ್ರೇಯಸ್ಸು ಮತ್ತು ಹಿತವು ಹೇಗೆ ಲಭಿಸುವುದು ಎಂಬುದರ ಬಗೆಗೆ ವಿವೇಚಿಸುತ್ತಿದ್ದೇನೆ. ನೀನು ದಂಡಕಾರಣ್ಯಕ್ಕೆ ಪ್ರಯಾಣ ಮಾಡುವುದು ನನಗೆ ಅಷ್ಟಾಗಿ ರುಚಿಸದು. ಇದಕ್ಕೆ ಕಾರಣವನ್ನು ಹೇಳುತ್ತೇನೆ. ನಾನು ಹೇಳುವುದನ್ನು ಕೇಳು. ನೀನಾದರೂ ಧನುಷ್ಪಾಣಿಯಾಗಿ ತಮ್ಮನೊಡನೆ ದಂಡಕಾರಣ್ಯ ಕಾಡು ಪ್ರಾಣಿಗಳನ್ನು ನೋಡಿ ಅವುಗಳ ಮೇಲೆ ಬಾಣಗಳ ವ್ಯಯವನ್ನು ಮಾಡಿಬಿಡಬಹುದು. ಕೈಯಲ್ಲಿ ಧನುರ್ಬಾಣಗಳಿರುವಾಗ ಕ್ಷತ್ರಿಯನಿಗೆ ಮೃಗಗಳನ್ನು ಬೇಟೆಯಾಡುವ ಮನಸ್ಸು ಸ್ವಾಭಾವಿಕವಾಗಿಯೇ ಉಂಟಾಗುತ್ತದೆ. ಕ್ಷತ್ರಿಯಾಣಾಂಚ ಹಿ ಧನುರ್ ಹುತಾಶಸ್ಯೇಂಧನಾನಿ ಚ ಸಮೀಪತ ಸ್ಥಿತಂ ತೇಜೋ ಬಲಮುಚ್ಛ್ರಯತೆ ಭೃಶಂ. ಅಗ್ನಿಯ ಸಮೀಪದಲ್ಲಿ ಕಟ್ಟಿಗೆಗಳು ಎದ್ದು ಬಿಟ್ಟರೆ ಜ್ವಾಲೆಗಳನ್ನು ವೃದ್ಧಿಪಡಿಸುತ್ತಾ ಅದು ಮುಂದು ಮುಂದಕ್ಕೆ ಹೋಗುತ್ತಲೇ ಇರುತ್ತದೆ. ಅದೇ ರೀತಿಯಲ್ಲಿ ಕ್ಷತ್ರಿಯರ ಹತ್ತಿರ ಧನುರ್ಬಾಣಗಳಿದ್ದರೆ ಅವು ಕ್ಷತ್ರಿಯರ ತೇಜಸ್ಸನ್ನು ಬಲವನ್ನು ಬಹು ಶೀಘ್ರವಾಗಿಯೇ ಹೆಚ್ಚಿಸುತ್ತವೆ. ಈ ವಿಧವಾದ ತೇಜೋ ಶೀಘ್ರವಾಗಿಯೇ ಹೆಚ್ಚಿಸುತ್ತವೆ. ಈ ವಿಧವಾದ ತೇಜೋ ವೃದ್ಧಿಯೇ ಪ್ರಾಣಿ ಹಿಂಸೆಗೆ ಉತ್ತೇಜನ ನೀಡುತ್ತದೆ.
ಬಹಳ ಹಿಂದೆ ನಡೆದ ಕಥೆಯದು. ಸತ್ಯನಿಷ್ಠನೂ ಪರಿಶುದ್ಧನೂ ಆಗಿದ್ದ ತಪಸ್ವಿಯೊಬ್ಬನು ಕಾಡಿನಲ್ಲಿ ತಪಸ್ಸು ಮಾಡುತ್ತಿದ್ದನು. ಆ ಅರಣ್ಯವು ಸಂತುಷ್ಟವಾದ ಮೃಗ ಪಕ್ಷಿಗಳಿಂದ ಆ ತಪಸ್ವಿಯು ಆ ತಪಸ್ವಿಯ ತಪಸ್ಸಿಗೆ ವಿಘ್ನವನ್ನುಂಟು ಮಾಡಲು ಶಚೀಪತಿಯಾದ ಇಂದ್ರನು ಭಟನೊಬ್ಬನ ವೇಷವನ್ನು ಧರಿಸಿ ಖಡ್ಗಪಾಣಿಯಾಗಿ ಆಶ್ರಮದ ಬಳಿಗೆ ಬಂದನು. ಪುಣ್ಯಕರವಾದ ತಪಸ್ಸಿನಲ್ಲಿ ನಿರತನಾಗಿದ್ದ ತಪಸ್ವಿಯ ಬಳಿಯಲ್ಲಿ ಭಟನ ರೂಪದಲ್ಲಿದ್ದ ಇಂದ್ರನು ತಾನು ತಂದಿದ್ದ ಬಹಳ ಹರಿತವಾಗಿದ್ದ ಹರಿತವಾಗಿದ್ದ ಉತ್ತಮೋತ್ತಮವಾದ ಕತ್ತಿಯನ್ನು ನ್ಯಾಸರೂಪವಾಗಿಟ್ಟನು. ತಪಸ್ವಿಯು ಭಟನಿಂದ ಆ ಕತ್ತಿಯನ್ನು ಪಡೆದುಕೊಂಡು ನ್ಯಾಸರೂಪವಾಗಿಟ್ಟಿದ್ದ ಆ ಕತ್ತಿಯ ರಕ್ಷಣೆಯಲ್ಲಿಯೇ ಜಾಗರೂಕನಾಗಿರುತ್ತಾ ರಾಜಭಟನು ತನ್ನ ಮೇಲಿಟ್ಟಿದ್ದ ನಂಬಿಕೆಯನ್ನು ರಕ್ಷಣೆ ಮಾಡಿಕೊಳ್ಳುತ್ತಾ ಕತ್ತಿಯನ್ನು ಹಿಡಿದುಕೊಂಡೇ ಯಾವಾಗಲೂ ಅರಣ್ಯದಲ್ಲಿ ಅರಣ್ಯದಲ್ಲಿ ಸಂಚರಿಸತೊಡಗಿದನು. ನ್ಯಾಸಭೂತವಾಗಿದ್ದ ಕತ್ತಿಯನ್ನು ರಕ್ಷಿಸುವುದರಲ್ಲಿಯೇ ನಿರತನಾಗಿದ್ದ ಆ ಮುನಿಯು ಫಲಗಳನ್ನು ಕಂದ ಮೂಲಗಳನ್ನು ತರಲು ಹೋಗುವಾಗಲೂ ಅದನ್ನು ಹಿಡಿದುಕೊಂಡೇ ಹೋಗುತ್ತಿದ್ದನು. ಕತ್ತಿ ಇಲ್ಲದೆ ಅವನು ಎಲ್ಲಿಗೂ ಹೋಗುತ್ತಲೇ ಇರಲಿಲ್ಲ. ಹಾಗೆ ಹೋದೆಡೆಗೆಲ್ಲ ಕತ್ತಿಯನ್ನು ಒಯ್ಯುತ್ತಿದ್ದ ಬುದ್ಧಿಯನ್ನೇ ಪೂರ್ಣವಾಗಿ ಪರಿತ್ಯಜಿಸಿ ಅದುವರೆಗೂ ಸಾತ್ವಿಕವಾಗಿದ್ದ ತನ್ನ ಬುದ್ಧಿಯನ್ನು ತಾಮಸಿಕವಾಗಿ ಪರಿವರ್ತಿಸಿಬಿಟ್ಟನು. ಕತ್ತಿಯ ಸಹವಾಸದಿಂದಾಗಿ ಅವನ ಮನಸ್ಸಿನಲ್ಲಿ ಕ್ರೌರ್ಯದ ಭಾವನೆಯುಂಟಾಯಿತು. ಆ ಖಡ್ಗದ ಅನವರತವಾದ ಸಹವಾಸದಿಂದ ಆ ಮುನಿಯು ಪ್ರಮತ್ತನಾಗಿ ಅದ ಸಹವಾಸದಿಂದ ಆ ಮುನಿಯು ಪ್ರಮತ್ತನಾಗಿ ಅಧರ್ಮ ಕ್ರಿಯೆಯಿಂದ ಆಕರ್ಷಿಸಲ್ಪಟ್ಟವನಾಗಿ ಯಾವಾಗಲೂ ಪ್ರಾಣಿಗಳನ್ನು ಗಿಡ ಮರಗಳನ್ನು ಕೊಚ್ಚಿ ಹಾಕುವ ಕ್ರೂರವಾದ ಕಾರ್ಯದಲ್ಲಿಯೇ ಅಭಿರುಚಿಯುಳ್ಳವನಾದನು. ಹೀಗೆ ಅವನು ಋಷಿಗೆ ಅನುಚಿತವಾದ ಕಾರ್ಯಗಳನ್ನು ಮಾಡುತ್ತಾ ಮರಣಾನಂತರದಲ್ಲಿ ನರಕಕ್ಕೆ ನರಕಕ್ಕೆ ಹೋದನು. ಋಷಿಗೆ ಶಸ್ತ್ರದ ಸಹವಾಸವು ದೊರೆತುದಕ್ಕೆ ಕಾರಣ ಮತ್ತು ಅದರ ಪರಿಣಾಮ ಇವುಗಳನ್ನು ನಿರೂಪಿಸುವ ಈ ವೃತ್ತಾಂತವು ಹಿಂದೆ ನಡೆಯಿತು. ಅಗ್ನಿ ಸಂಯೋಗವದ್ಧೇತು ಶಸ್ತ್ರ ಸಂಯೋಗ ಉಚ್ಯತೆ. ಅಗ್ನಿ ಸಂಯೋಗವು ವಸ್ತುಗಳನ್ನು ವಿಕಾರಗೊಳಿಸಲು ಕಾರಣವಾಗುವಂತೆಯೇ ಹಿಡಿದವನ ಮನಸ್ಸನ್ನು ವಿಕಾರಗೊಳಿಸುವುದರಲ್ಲಿ ಕಾರಣವಾಗುತ್ತದೆ. ಸ್ನೇಹಾಚ್ಚ ಬಹುಮಾನಾಚ್ಚ ಸ್ಮಾರಯೇ ತ್ವಾಂ ನ ಶಿಕ್ಷಯೇ. ಪತಿದೇವನೇ, ನಿನ್ನ ಮೇಲಿನ ಅತಿಶಯವಾದ ಸ್ನೇಹದಿಂದಲೂ ಮತ್ತು ಗೌರವದಿಂದಲೂ ನಾನು ಈ ಕಥೆಯನ್ನು ನಿನ್ನ ಸ್ಮರಣೆಗೆ ತರುತ್ತಿದ್ದೇನೆ, ನಿನಗೆ ಉಪದೇಶ ಮಾಡುತ್ತಿಲ್ಲ. ಈ ಸಂದರ್ಭದಲ್ಲಿ ಗಮನಿಸಿ, ಕೆಲವರು ವಿತಂಡವಾದ ಮಾಡುತ್ತಾ ಸೈನಿಕ ಉಗ್ರಗಾಮಿಗಳು ಕೂಡ, ಅಂದರೆ ಯಾರು ಭಯೋತ್ಪಾದಕರಾಗಿ ಜನರನ್ನು ಹಿಂಸೆಯಲ್ಲಿ ಸಿಕ್ಕಿಸುತ್ತಿರುವರೋ ಆ ಭಯೋತ್ಪಾದಕರು ಉಗ್ರಗಾಮಿಗಳು ಇವರು ಕೂಡ ಸೈನಿಕರಂತೆಯೇ ಶಸ್ತ್ರವನ್ನು ಹಿಡಿದಿರುವರಲ್ಲವೇ? ಸೈನಿಕರು ಶಸ್ತ್ರವನ್ನು ಹಿಡಿಯುತ್ತಾರೆ, ಇವರು ಶಸ್ತ್ರವನ್ನು ಹಿಡಿಯುತ್ತಾರೆ, ಪೊಲೀಸರ ಕೈಯಲ್ಲೂ ಶಸ್ತ್ರಗಳಿರುತ್ತವೆ. ಅವರ ನಡುವೆ ಭೇದವೇನಿದೆ? ಕೆಲವರಂತೂ ಇನ್ನೂ ಮುಂದಕ್ಕೆ ಹೋಗಿ ಹಿಂದೆ ನಮ್ಮ ಸ್ವತಂತ್ರ ಕಾಲದಲ್ಲಿ, ಸ್ವತಂತ್ರ ಹೋರಾಟದ ಕಾಲದಲ್ಲಿ ಸ್ವತಂತ್ರ ಸೇನಾನಿಗಳು ಕೂಡ ಕೈಯಲ್ಲಿ ಶಸ್ತ್ರ ಧರಿಸಿರಲಿಲ್ಲವೇ? ಅಂದ ಮೇಲೆ ಅವರು ಉಗ್ರಗಾಮಿಗಳು, ಭಯೋತ್ಪಾದಕರಲ್ಲವೇ ಎಂದು ವಿತಂಡವಾದ ಮಾಡುವುದುಂಟು. ಆದರೆ ನೆನಪಿರಲಿ, ಸೈನಿಕರು, ಪೊಲೀಸರು ಶಸ್ತ್ರಗಳನ್ನು ಹಿಡಿದಿರುವರು ಎಂಬ ಕಾರಣದಿಂದಾಗಿಯೇ ನಿರಂತರವಾದ ತರಬೇತಿಯಿಂದ ಅವರಲ್ಲಿ ತಾಳ್ಮೆಯನ್ನು ಹಾಗೂ ಶಿಸ್ತನ್ನು ಮೈಗೂಡಿಸಲಾಗಿರುತ್ತದೆ. ಸೈನ್ಯದಲ್ಲಾಗಲಿ, ಪೋಲಾಗಲಿ, ಪೊಲೀಸಿನಲ್ಲಾಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಯಾವುದೇ ಸಂಸ್ಥೆಗಳಲ್ಲಾಗಲಿ ಶಿಸ್ತಿಗೆ ಪ್ರಾಮುಖ್ಯತೆ ಇರುವುದು ಅವರು ಶಸ್ತ್ರಗಳನ್ನು ಕೈಯಲ್ಲಿ ಧರಿಸುತ್ತಾರೆ ಎಂಬ ಕಾರಣದಿಂದಾಗಿಯೇ. ಆ ಶಿಸ್ತು ಇರದಿದ್ದರೆ ಅವರಿಗೂ ಉಗ್ರಗಾಮಿಗಳಿಗೂ ವ್ಯತ್ಯಾಸವೇ ಇರುವುದಿಲ್ಲ. ಅದೇ ರೀತಿ ಹಿಂದಿನ ನಮ್ಮ ಸ್ವತಂತ್ರ ಹಿಂದಿನ ನಮ್ಮ ಸ್ವತಂತ್ರ ಸೇನಾನಿಗಳು ಕೂಡ ಕೈಯಲ್ಲಿ ಶಸ್ತ್ರವನ್ನು ಧರಿಸುತ್ತಿದ್ದರು. ಆದರೆ ನೆನಪಿರಲಿ, ಅವರ ಶಸ್ತ್ರದ ಪ್ರಯೋಜನವು, ಅವರ ಶಸ್ತ್ರದ ವಿನಿಯೋಗವು ಕೇವಲ ತಾವು ವಿರೋಧಿಸುತ್ತಿದ್ದ ಸರ್ಕಾರ, ಅದಕ್ಕೆ ಸಂಬಂಧಪಟ್ಟ ಸಂಸ್ಥೆಗಳು, ಸರ್ಕಾರದ ಸೇನೆ ಇವುಗಳ ವಿರುದ್ಧ ಮಾತ್ರವೇ ಆಗುತ್ತಿತ್ತೇ ಹೊರತು ಸಾಮಾನ್ಯರ ಮೇಲೆ ನಿಷ್ಪಾಪರಾದ, ನಿರಾಮಯರಾದ, ಅಂದರೆ ಯಾವುದೇ ರೀತಿಯಾದಂತಹ ಉದ್ದೇಶವನ್ನೇ ಇಟ್ಟುಕೊಂಡಿರದ ಅನಾಮಿಕ ಅನಾ ಎಂದರೆ ಅಸಹಾಯಕರಾದ ನಿಶಸ್ತ್ರರಾದ ಪ್ರಜೆಗಳ ಮೇಲೆ ಅವರ ಪ್ರಹಾರವು ನಡೆಯುತ್ತಿರಲಿಲ್ಲ. ಯಾರು ನಿಶಸ್ತ್ರರಾದ, ನಿರಾದ ನಿರಪರಾಧಿಗಳಾದ, ಅಮಾಯಕರಾದ ಸಾಧಾರಣ ಪ್ರಜೆಗಳ ಮೇಲೆ ಶಸ್ತ್ರ ಪ್ರಯೋಗ ಮಾಡಿ ಅವರನ್ನು ಹೆದರಿಸಿ ಕೊಲ್ಲುತ್ತಿರುವರೋ ಅಂತಹವರನ್ನು ಭಯೋತ್ಪಾದಕರು ಎಂದು ಕರೆಯುತ್ತಾರೆಯೇ ಹೊರತು ಶಸ್ತ್ರ ಧರಿಸಿದವರೆಲ್ಲ ಭಯೋತ್ಪಾದಕರಾಗುವುದಿಲ್ಲ. ಅದಕ್ಕೂ ಶಿಸ್ತಿರಬೇಕು. ದಂಡಕಾರಣ್ಯದಲ್ಲಿ ಹೊರಟಿದ್ದಾನೆ. ಆದರೆ ಶ್ರೀರಾಮನಿಗೆ ಯಾರನ್ನು ದಂಡಿಸಬೇಕು, ಯಾರನ್ನು ದಂಡಿಸಬಾರದು ಎಂಬ ವಿವೇಕವಿದ್ದವನು ತಾನು ಆ ಶಸ್ತ್ರವನ್ನು ಧರಿಸಿ ಹಿಂಸೆಯನ್ನು ಮಾಡಿದರೂ ಕೂಡ ಅದು ದುಷ್ಟ ಶಿಕ್ಷಣವಾಗುತ್ತದೆಯೇ ಹೊರತು ಹಿಂಸೆಯಾಗುವುದಿಲ್ಲ. ನಕ ಹೊರತು ಹಿಂಸೆಯಾಗುವುದಿಲ್ಲ. ನ ಕಥಂಚನ ಸಾಕಾರ್ಯ ಗೃಹೀತ ಧನುಷಾ ತ್ವಯ ಬುದ್ಧಿರ್ವೈರಂ ವಿನಾ ಹಂತುಂ ರಾಕ್ಷಸಾನ್ ದಂಡಕಾಶ್ರಿತಾಂ ಅಪರಾಧಂ ವಿನಾ ಹಂತುಂ ಲೋಕಾನ್ ವೀರನ ಕಾಮಯೇ. ಧನುರ್ಬಾಣಗಳನ್ನು ಹಿಡಿದು ಅರಣ್ಯದಲ್ಲಿರುವ ನೀನು, ಸೀತೆಯು ಶ್ರೀರಾಮನಿಗೆ ಹೇಳುತ್ತಿರುವಳು, ಧನ್ ಧನುರ್ಬಾಣಗಳನ್ನು ಹಿಡಿದು ಅರಣ್ಯದಲ್ಲಿ ಸಂಚರಿಸುವ ನೀನು ನಮ್ಮೊಡನೆ ಯಾವ ವಿಧವಾದ ವೈರವೂ ಇಲ್ಲದಿರುವ ದಂಡಕಾರಣ್ಯವಾಸಿಗಳಾದ ರಾಕ್ಷಸರನ್ನು ಸಂಹರಿಸುವ ವಿಚಾರವನ್ನು ಮಾತ್ರ ಮನಸ್ಸಿನಲ್ಲಿ ಮಾಡಕೂಡದು. ನಮ್ಮ ವಿಷಯದಲ್ಲಿ ಯಾವುದೊಂದು ಅಪರಾಧವನ್ನು ಮಾಡದಿರುವ ಜನರನ್ನು ಸಂಹರಿಸುವುದು ನನಗೆ ಅಷ್ಟಾಗಿ ರುಚಿಸದು. ಕ್ಷತ್ರಿಯಾಣಾಂತು ವೀರಾಣಾಂ ವನೇಶು ನಿಯತಾತ್ಮನಾಂ ಧನುಷಾ ಕಾರ್ಯಮೇತಾವದಾರ್ತಾನಮಭಿರಕ್ಷಣಂ. ಮನಸ್ಸು ಮತ್ತು ಇಂದ್ರಿಯಗಳನ್ನು ವಶದಲ್ಲಿ ಇಟ್ಟುಕೊಂಡಿರುವ ವೀರರಾದ ಕ್ಷತ್ರಿಯರು ಅರಣ್ಯದಲ್ಲಿ ತಮ್ಮ ಧನು ಮೂಲಕವಾಗಿ ಆರ್ತರಾದ ಋಷಿಗಳನ್ನು ಸಂರಕ್ಷಣೆ ಮಾಡಬೇಕು. ಆರ್ತರ ರಕ್ಷಣೆಯೊಂದೇ ಧನುಸ್ಸಿನ ಕಾರ್ಯ. ವೈರಿಗಳಲ್ಲದವರನ್ನು ಹಿಂಸಿಸುವುದು ಧನುಸ್ಸಿನ ಕಾರ್ಯವಲ್ಲ. ಕ್ವಚ ಶಸ್ತ್ರಂ ಕ್ವಚ ವನಂ ಕ್ವಚ ಕ್ಷಾತ್ರಂ ತಪಃ ಕ್ವಚಃ ವ್ಯಾವಿದ್ಧಮಿದವಸ್ಮಾಭಿರ್ಲಿ ವನವೆಲ್ಲಿ ಒಂದಕ್ಕೊಂದಕ್ಕೆ ಸಂಬಂಧವಿರುವುದೇ? ಕ್ಷಾತ್ರ ಧರ್ಮವೆಲ್ಲಿ, ತಪಶ್ಚರಣೆಯಲ್ಲಿ? ಈ ಎರಡಕ್ಕೂ ಯಾವ ಸಂಬಂಧವೂ ಇಲ್ಲ. ಶಸ್ತ್ರ, ವನ, ಕ್ಷಾತ್ರ, ತಪಸ್ಸು ಇವು ಒಂದಕ್ಕೊಂದು ವಿರುದ್ಧವಾದವುಗಳು. ಇದನ್ನು ನಾವು ಮಾಡಲು ಹೊರಟಿದ್ದೇವೆ. ಈ ವಿರುದ್ಧ ಧರ್ಮವನ್ನು ನಾವು ನಾವು ಮಾಡಲು ಹೊರಟಿದ್ದೇವೆ. ಈ ವಿರುದ್ಧ ಧರ್ಮವನ್ನು ನಾವು ಆಚರಿಸಬಾರದು. ದೇಶ ಧರ್ಮವನ್ನು ಗೌರವಿಸಬೇಕು. ಇದು ಅರಣ್ಯವಾದುದರಿಂದ ಅದಕ್ಕೆ ಅನುಗುಣವಾಗಿ ವ್ಯವಹರಿಸಬೇಕು. ಹಾಗೆಯೇ ಹಾಗೆಯೇ ನೀನು ಮಾಡಬೇಕೆಂಬುದು ನನ್ನ ಆಶಯವಾಗಿದೆ. ತದಾರ್ಯ ಕಲುಷಾ ಬುದ್ಧಿರ್ಜಾಯತೆ ಶಯತೆ ಶಸ್ತ್ರಸೇವನಾತ್ ಪುನರ್ಗತ್ವಾ ತಯೋ ತ್ವಯೋಧ್ಯಾಯಂ ಕ್ಷತ್ರಧರ್ಮಂ ಚರಿಷ್ಯಸಿ. ಆರ್ಯನೇ, ಶಸ್ತ್ರಗಳ ಸಹವಾಸದಿಂದ ಕಲ್ಮಶವಾದ ಬುದ್ಧಿಯು ಹುಟ್ಟುತ್ತದೆ. ಆದರೆ ಪೂರ್ಣವಾಗಿ ಶಸ್ತ್ರ ಶಸ್ತ್ರ ಸನ್ಯಾಸವನ್ನೇ ಮಾಡುವಂತೆ ನಾನು ಹೇಳುವುದಿಲ್ಲ. ತಪಸ್ವಿಗಳಿರುವ ಅರಣ್ಯದಲ್ಲಿ ಶಸ್ತ್ರ ನನ್ನ ಅಭಿಪ್ರಾಯ. ಅಯೋಧ್ಯೆಗೆ ಹಿಂದಿರುಗಿದ ನಂತರ ಕುಲಕ್ರಮಾಗತವಾದ ಕ್ಷತ್ರ ಧರ್ಮವನ್ನೇ ನೀನು ಅನುಸರಿಸಬಹುದು. ಅಕ್ಷಯಾತ್ ಭವೇತ್ ಪ್ರೀತಿ ಶುಶ್ ಶ್ವಶ್ರೂಷ ಶ್ವಶ್ರೂಷ್ವಶುರಯೋರ್ಮಮ ಯದಿ ರಾಜ್ಯಂ ಪರಿತ್ಯಜ್ಯ ಭವೇಸ್ತ್ವಂ ನಿರತೋ ಮುನಿಹಿ. ಒಂದು ವೇಳೆ ನೀನು ರಾಜ್ಯವನ್ನು ಸಂಪೂರ್ಣವಾಗಿ ತ್ಯಾಗ ಮಾಡಿ ಮುನಿವೃತ್ತಿಯಲ್ಲೇ ನಿರತನಾಗಿ ಬಿದ್ದು ಬಿಟ್ಟರೆ ನನ್ನ ಅತ್ತೆ ಮಾವಂದಿರಿಗೆ, ಅಂದರೆ ಕೌಸಲ್ಯಗೂ ಹಾಗೂ ಸ್ವರ್ಗದಲ್ಲಿರುವ ಮಾವನಾದ ದಶರಥನಿಗೂ ನಿನ್ನ ವಿಷಯದಲ್ಲಿ ಎಂದೆಂದಿಗೂ ಅಳಿಸಿ ಹೋಗದ ಪ್ರೀತಿಯೇ ಉಂಟಾದೀತು. ಧರ್ಮಾದರ್ಥ ಪ್ರಭವತಿ ಧರ್ಮಾತ್ ಪ್ರಭವೇತ್ ಸುಖಂ ಧರ್ಮೇಣ ಲಭತೆ ಸರ್ವಂ ಧರ್ಮಸಾರಮಿದಂ ಜಗತ್. ಧರ್ಮದಿಂದಲೇ ಐಶ್ವರ್ಯವು ಹುಟ್ಟುತ್ತದೆ, ಧರ್ಮದಿಂದಲೇ ಸುಖವು ಹುಟ್ಟುತ್ತದೆ, ಧರ್ಮದಿಂದಲೇ ಎಲ್ಲವೂ ಲಭಿಸುತ್ತದೆ. ಈ ಜಗತ್ತೇ ಧರ್ಮದ ಸಾರವಾಗಿದೆ. ಆತ್ಮಾನಾಂ ನಿಯಮೈಸ್ತೈಸ್ತೈಹಿ ಕರ್ಷಯಿತ್ವಾ ಪ್ರಯತ್ನತಃ ಪ್ರಾಪ್ನತಃ ಪ್ರಾಪ್ಯತೆ ನಿಪುಣೈರ್ಧರ್ಮೋ ನ ಸುಖ ಲಭ್ಯತೆ ಸುಖಂ. ನಿಪುಣರಾದವರು ಎಂದರೆ ಕೃಚ್ಛ್ರ ಚಾಂದ್ರಾಯಣಾದಿ ತಪಸ್ಸುಗಳ ಪ್ರಯೋಗ ವಿಧಿಗಳನ್ನು ತಿಳಿದವರು ಆಯಾ ಕರ್ಮಗಳಲ್ಲಿ ವಿಧಿಸಿರುವ ನಿಯಮಗಳನ್ನು ಪ್ರಯತ್ನಪೂರ್ವಕವಾಗಿ ಪರಿಪಾಲಿಸುತ್ತಾ ಶರೀರವನ್ನು ಕ್ಲೇಶಗೊಳಿಸಿ ಧರ್ಮ ಧರ್ಮವನ್ನು ಅಥವಾ ಪುಣ್ಯವನ್ನು ಸಂಪಾದಿಸುತ್ತಾರೆ. ಈ ಧರ್ಮ ಸಂಗ್ರಹದಿಂದ ಅಥವಾ ಪುಣ್ಯ ಸಂಗ್ರಹದಿಂದ ಅವರಿಗೆ ಮುಂದೆ ಶಾಶ್ವತವಾದ ಸುಖವು ಲಭಿಸುತ್ತದೆ. ಯಾವ ವಿಧವಾದ ತಪಸ್ಸನ್ನು ಮಾಡದೆ ಕೇವಲ ಐಹಿಕ ಸುಖಕ್ಕೆ ಮಾರುಹೋಗಿ ಕ್ಷಣಿಕವಾದ ಅಂತಹ ಸುಖವನ್ನು ಅನುಭವಿಸುವವರಿಗೆ ಆಗಿಯೂ ಶಾಶ್ವತವಾದ ಸುಖವು ಲಭಿಸುವುದಿಲ್ಲ. ಸೌಮ್ಯನೇ, ಪರಿಶುದ್ಧವಾದ ಮನಸ್ಸಿನಿಂದ ಕೂಡಿದವನಾಗಿ ಈ ತಪೋವನದಲ್ಲಿ ನಿತ್ಯವೂ ಧರ್ಮವನ್ನು ಆಚರಿಸು. ಮೂರು ಲೋಕಗಳಲ್ಲಿಯೂ ಇರುವ ಪುರುಷಾರ್ಥಗಳು, ಅವುಗಳ ಸಾಧನಭೂತವಾದ ಕಲಾಪಗಳು ನಿನಗೆ ಯಥಾವತ್ತಾಗಿ ತಿಳಿದಿವೆ. ಸ್ತ್ರೀ ಚಾಪಲಾದೇದದು ಸ್ತ್ರೀ ಚಾಪಲಾದೇತದುದಾರ್ಹತಂ ಮೇ ಧರ್ಮಚ ಧರ್ಮಂಚ ವಕ್ತುಂ ತವ ಕಃ ಸಮರ್ಥ ವಿಚಾರ್ಯ ಬುದ್ಧ್ಯಾತು ಸಹಾನುಜೇನ ಯದ್ರೋಚತೆ ತತ್ಕುರು ಮಾಚಿರೇಣ. ಸ್ತ್ರೀ ಸಹಜವಾದ ಚಾಪಲ್ಯದಿಂದ ಈ ಮಾತುಗಳನ್ನು ನಾನು ನಿನಗೆ ಹೇಳುತ್ತಿದ್ದೇನೆ. ಧರ್ಮಮೂರ್ತಿಯೇ ಆಗಿರುವ ನಿನಗೆ ಧರ್ಮೋಪದೇಶ ಮಾಡಲು ಯಾರು ತಾನೇ ಸಮರ್ಥರು? ನಾನು ಹೇಳಿರುವುದನ್ನು ನಿನ್ನ ಬುದ್ಧಿಯಿಂದ ವಿಚಾರ ಮಾಡು, ತಮ್ಮನೊಡನೆಯೋ ಸಮಾಲೋಚಿಸು. ನಿನಗೆ ಯಾವುದು ಉಚಿತವೆನಿಸುವುದೋ ಅದನ್ನು ತಡ ಮಾಡದೆ ಮಾಡು. ಇದು ಶ್ರೀಮದ್ ವಾಲ್ಮೀಕಿಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.